ಶಿವಮೊಗ್ಗದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಪತ್ರಿಕಾಗೋಷ್ಠಿ ನಡೆಸಿ ಮೂರು ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದೆ. ವಿಪಕ್ಷಗಳು ಟೀಕೆ ಟಿಪ್ಪಣಿಗಳ ನಡುವೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಜಯ ಸಿಕ್ಕಿದೆ ಎಂದಿದ್ದಾರೆ.
ಒಂದು ಬಹಳ ವಿಶ್ವಾಸದ ದಿನ, ಸಂತೋಷ, ಖುಷಿ, ಸಂಭ್ರಮ. ಅಧ್ಯಕ್ಷರು ಬೇಗ ಮುಗಿಸಿ ನಮ್ಮನ್ನು ಹೊರಡಿಸಿ, ನೀವು ನೀವು ಹೊರಡಿ ಅಂತ ಹೇಳಿದ್ದಾರೆ ನನಗೆ. ಈಗ ಅರ್ಜೆಂಟಾಗಿ ಹೋಗಿ ಪಟಾಕಿ ಹೊಡಿಬೇಕಂತ ಅವರು ಪಾರ್ಟಿ ಆಫೀಸಲ್ಲಿ. ಬಹಳ ಸಂತೋಷ ಆಗ್ತದೆ. ಈ ರಾಜ್ಯದ ಜನರು ನಮ್ಮ ಸರ್ಕಾರ ಕಾಂಗ್ರೆಸ್ನ ಸರ್ಕಾರಕ್ಕೆ ನೂರ ಮೂವತ್ತಾರು ಸದಸ್ಯರನ್ನ ಗೆಲ್ಲಿಸಿ ಮತ್ತೆ ವಿಶ್ವಾಸವನ್ನ ಇಟ್ಟಿದ್ದಾರೆ. ನೂರಕ್ಕೂ ನೂರು ಈಗ ಬಂದಿರತಕ್ಕಂಥ ಫಲಿತಾಂಶ, ಬರ್ತಕ್ಕಂಥದ್ದು ಫಲಿತಾಂಶ ನೋಡಿದ್ರೆ ಅದಕ್ಕೆ ರಾಜ್ಯದ ಜನರಿಗೆ ಮತ್ತು ಈ ಮೂರು ಕ್ಷೇತ್ರದ ಜನರಿಗೆ ರಾಜ್ಯಕ್ಕೆ ವಿಸ್ತರಣೆ ಆಗ್ತಕ್ಕಂಥ ಈ ಎಫೆಕ್ಟ್ ಆಗ್ತದೆ, ಇಡೀ ರಾಜ್ಯಕ್ಕೆ ಆಗ್ತಕ್ಕಂಥ ನಿರ್ಧಾರವನ್ನ ನೀವು ಒಬ್ಬೊಬ್ರು ಕೂಡ ಮತ ಹಾಕಿರ್ತಕ್ಕಂಥದ್ದು ರಾಜ್ಯದ ಜನತೆ ಪರವಾಗಿ ಅಂತ ಹೇಳಿ ನಾವು ಭಾವಿಸ್ತೀವಿ. ಅದಕ್ಕೆ ಮೂರು ಜನರು ಅಭ್ಯರ್ಥಿಗಳು, ಅದಕ್ಕಿಂತ ಹೆಚ್ಚಾಗಿ ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ಹಗಲು ರಾತ್ರಿ ಬರೀ ಆ ಕ್ಷೇತ್ರದವರಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ನನ್ನನ್ನು ಒಳಗೊಂಡು, ಪ್ರಸನ್ನ ಅವ್ರನ್ನು ಒಳಗೊಂಡು, ಬಲ್ಕೀಶ್ ಬಾನು ಅವರು, ಈ ವೇದಿಕೆಯಲ್ಲಿ ಎಲ್ಲರೂ ಕೂಡ ನಾವು ನಮ್ಮದೇ ಆಗಿರ್ತಕ್ಕಂಥ ಸಹಕಾರವನ್ನ ಪಕ್ಷದ ಪರವಾಗಿ ಮಾಡಿದ್ವಿ. ಅದ್ರ ಮೇಲೆ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮನ್ಮನೆಗೂ ಹೋಗಿ ಮತವನ್ನು ಹಾಕಿಸ್ತಕ್ಕಂಥ ಕೆಲಸವನ್ನ, ಒಂದು ಇತಿಹಾಸವನ್ನ ಸೃಷ್ಟಿ ಮತ್ತೆ ವಿಶ್ವಾಸವನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಕ್ಕೆ ಆ ಮೂರು ಕ್ಷೇತ್ರದ ಮತದಾರರ ಮಹಾನುಭಾ ಮಹಾನುಭಾವಗಳಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆ ಮತ್ತೆ ಧನ್ಯವಾದಗಳನ್ನ ಮೊದಲನೇದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ಒಳ್ಳೆ ಕೆಲಸ ಎಲ್ಲ ಮಾಡಿ ವಿರೋಧ ಪಕ್ಷದವರು ಬಹಳ ತೀಕ್ಷ್ಣವಾಗಿ, ಬಹಳ ಕೆಳಮಟ್ಟದಲ್ಲಿ ಕೆಳಮಟ್ಟದಲ್ಲಿ ಅಂತ ಹೇಳಿ ಈಗ ಅವರೇ ಅವ್ರು ಹೇಳ್ಕೊಂಡ್ಬಿಟ್ರು ನಮ್ಮ ಲೆವೆಲ್ ಏನು ಅಂತೇಳಿ ಮತದಾರನ ಅವ್ರನ್ನ ಕೂರಿಸಿದ್ದಾರೆ, ನಿಮ್ಮ ಸ್ಥಾನ ಎಲ್ಲಿ ಅಂತ ಹೇಳಿ. ಆ ಮಟ್ಟಕ್ಕೆ ಮಾಡಿ ಒಬ್ರು ಮುಖ್ಯಮಂತ್ರಿಗಳಿಗೆ ಆ ಚೇರಿಗೆ ಅಗೌರವನ್ನ ಕೊಡ್ತಕ್ಕಂಥ ಮಾತುಗಳನ್ನ ಆಡಿ ಇವತ್ತು ಮತದಾರರವರಿಗೆ ಒಳ್ಳೆ ರೀತಿಯಲ್ಲಿ ಅವರಿಗೆ ರಿವರ್ಟ್ ಮಾಡಿ ಉತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷವಾಗಿ ಅವರ ನೇತೃತ್ವದಲ್ಲಿ ಏನು ರಾಜ್ಯ ಸರ್ಕಾರ ನಡೀತಾ ಇದೆ ಅವರಿಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.